Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 70. ರಾತ್ರಿ ಪೂರ್ತಿ ಅಳುತ್ತಲೇ ಕಳೆದವಳ ಕಣ್ಮುಂದೆ ಸಾಮ್ರಾಟ್ ಮತ್ತವಳ ಪ್ರೀತಿಯ ಕ್ಷಣಗಳು, ಬಯಲಾದ ಅವನ ಇನ್ನೊಂದು ಮುಖದ ಜೊತೆ ಪ್ರೀತಿಯಲ್ಲಿ ತನಗಾದ ಮೋಸ, ಕಡಲ ತೀರದ ಮನೆಯಲ್ಲಿ ಅರುಣಮ್ಮನ ನಿಷ್ಠುರದ ಮಾತುಗಳು ಎಲ್ಲ ಶ್ರೀನಿಧಿಯನ್ನು ಜರ್ಜರಿತಳನ್ನಾಗಿ ಮಾಡಿತ್ತು. ಬೆಳಿಗ್ಗೆ ಬೇಗನೆ ಎದ್ದ ಪ್ರಗತಿ ಮುದುಡಿ ಮಲಗಿರುವ ಗೆಳತಿಯತ್ತ ದೃಷ್ಟಿ ಹಾಯಿಸಿ ಸ್ವಲ್ಪ ಮಲಗಿರಲಿ ಎಂದು ತನ್ನೆಲ್ಲ ನಿತ್ಯ ಕರ್ಮ ಮುಗಿಸಿ ಸ್ವಲ್ಪ ಓದಿ ಕಾಲೇಜಿಗೆ ತಯಾರಾಗಿ ತಿಂಡಿ ತಿನ್ನಲು ಹೊರಟವಳು ಇನ್ನೂ ಮಲಗಿರುವವಳನ್ನು ನೋಡಿ ಅವಳತ್ತ ನಡೆದು ಏಳಿಸಿದಾಗ ನಿಮಿಷಗಳ ಬಳಿಕ ಎದ್ದು ಕುಳಿತ ಶ್ರೀನಿಧಿ, ಯಾಕೋ ಸ್ವಲ್ಪ ಮೈ ಕೈ ನೋವಿದೆ, ನೀನು ತಿಂಡಿ ತಿಂದು ಕಾಲೇಜಿಗೆ ಹೋಗು, ನಾನು ಇವತ್ತು ಕಾಲೇಜಿಗೆ ಹೋಗೋಲ್ಲ, ತಿಂಡಿ ಆಮೇಲೆ ತಿನ್ನುತ್ತೇನೆ ಎಂದು ಪುನಃ ಮಂಚದಲ್ಲಿ ಅಡ್ಡಾದಳು. ತಿಂಡಿ ಮುಗಿಸಿ ತನ್ನ ಕೋಣೆಗೆ ವಾಪಸ್ಸಾದ ಪ್ರಗತಿ ಗೋಡೆಗೆ ತಲೆ ಆನಿಸಿ ಕುಳಿತಿರುವವಳತ್ತ ನೋಡಿ, ನಿಧಿ ಬೇಗ ತಿಂಡಿ ತಿನ್ನು, ಆಗಲೇ ಕೆಲಸದ ಆಂಟಿಯವರು ನಿನ್ನನ್ನು ವಿಚಾರಿಸುತ್ತಿದ್ದರು ಎಂದು ಹೇಳುತ್ತಾ ಕಾಲೇಜ್ ಬ್ಯಾಗ್ ಹೆಗಲೇರಿಸಿ ಇನ್ನೇನು ಅಲ್ಲಿಂದ ಹೊರ ನಡೆಯಬೇಕು ಎನ್ನುವಾಗ ಪ್ರಗತಿ ಕೈ ಹಿಡಿದ ಶ್ರೀನಿಧಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು, I am sorry, ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿಬಿಡು ಅಂತ ಅಳುತ್ತಲೇ ನುಡಿದವಳನ್ನು ಸಮಾಧಾನಿಸಿದ ಪ್ರಗತಿ, ಟೇಕ್ ರೆಸ್ಟ್, ಪುನಃ ನಿನ್ನೆಯದ್ದೇ ವಿಷಯಗಳನ್ನು ಯೋಚಿಸುತ್ತಾ ಕೋಣೆಯಲ್ಲಿಯೇ ಕೂರಬೇಡ, ತಿಂಡಿ ತಿಂದು ಸ್ವಲ್ಪ ಮಕ್ಕಳ ಜೊತೆ ಇರು ಎಂದು ಅಲ್ಲಿಂದ ಹೊರಗಡೆ ನಡೆದಳು. ಪ್ರಗತಿಯ ಮಾತಿನಂತೆ ಸ್ವಲ್ಪ ಹೊತ್ತು ಕೋಣೆಯಲ್ಲೇ ಕೂತು ಕೋಣೆಯಿಂದ ಹೊರಬಂದವಳಿಗೆ ತಿಂಡಿ ತಿನ್ನಲು ಮನಸ್ಸಿಲ್ಲದೆ ಹಿಂದಿನ ಗಾರ್ಡನ್ ಕಡೆಯಿಂದ ಕೇಳಿ ಬರುತ್ತಿರುವ ಮಕ್ಕಳ ಕೇಕೆ ನಗುವನ್ನು ಕೇಳಿಸಿಕೊಂಡು ಅತ್ತ ಹೆಜ್ಜೆ ಹಾಕಿ ಅವರ ಜೊತೆ ಸ್ವಲ್ಪ ಹೊತ್ತು ಆಡುತ್ತಾ ತಾನು ಮಗುವಾದಳು. ದೂರದಲ್ಲಿಯೇ ನಿಂತು ಅವಳನ್ನು ಗಮನಿಸುತ್ತಿದ್ದ ಅರುಣ ನಿಟ್ಟುಸಿರು ಹೊರಚೆಲ್ಲಿ ಅಲ್ಲೇ ಇರುವ ಕೆಲಸದಾಳುಗಳ ಬಳಿ ತಾನು ಒಂದಿಬ್ಬರು ದಾನಿಗಳನ್ನು ಭೇಟಿಯಾಗಲು ಸಿಟಿಯಿಂದ ಹೊರ ಹೋಗುವುದಾಗಿ ಬರುವುದು ಸಂಜೆಯಾಗುವುದೆಂದು ಹೇಳಿ ತಮ್ಮ ಕಾರಿನಲ್ಲಿ ಹೊರಟರು. ಸಂಜೆಯ ಕ್ಲಾಸ್ ಮುಗಿಸಿ ಎಂದಿನಂತೆ ಬಸ್ ಸ್ಟಾಪ್ ಬಳಿ ಬಸ್ಸಿಗಾಗಿ ಕಾಯುತ್ತಿದ್ದ ಪ್ರಗತಿ ಬಳಿ ಬಂದ ಸಮರ್ಥ್, ಪ್ರಗತಿ ನಿನ್ನಲ್ಲಿ ಒಂದೈದು ನಿಮಿಷ ಮಾತನಾಡಬೇಕು ಪ್ಲೀಸ್ ಅನ್ನುತ್ತಾ ಅವಳೆದುರು ನಿಂತನು. ಅವನನ್ನು ನೋಡಿಯೂ ನೋಡದಂತೆ ಬಸ್ ಹತ್ತಿ ಅನಾಥಾಶ್ರಮಕ್ಕೆ ಬಂದಳು. ಕೋಣೆಯಲ್ಲಿ ಶ್ರೀನಿಧಿ ಕಾಣದೇ ಇದ್ದಾಗ ಸುತ್ತಮುತ್ತಲಿನ ಕೋಣೆ ಹಾಗೂ ಗಾರ್ಡನ್ ಬಳಿ ಅವಳಿಗಾಗಿ ಹುಡುಕಾಡಿ ಅಲ್ಲೇ ಇದ್ದ ಕೆಲಸದಾಳುಗಳ ಬಳಿ ಗೆಳತಿಯ ಬಗ್ಗೆ ವಿಚಾರಿಸಿದಾಗ, ನಿಧಿಯಾ? ಅವಳಿಗೆ ಮಧ್ಯಾಹ್ನದ ಮೇಲೆ ಸ್ಪೆಷಲ್ ಕ್ಲಾಸ್ ಇದೆಯೆಂದು ಹೇಳಿ 11 ಗಂಟೆಗೆ ಕಾಲೇಜಿಗೆ ಹೋಗಿದ್ದಾಳೆ.
ಬೆಳಿಗ್ಗೆಯ ತಿಂಡಿ ಜೊತೆ ಮಧ್ಯಾಹ್ನದ ಊಟ ಕೂಡ ತಯಾರಾಗಿದ್ದರೂ ಬೇಡ, ಹೊರಗಡೆ ತಿನ್ನುತ್ತೇನೆ ಎಂದು ಹೋದಳು ಎಂದವರ ಮಾತಿಗೆ ತಲೆಯಾಡಿಸಿ ಅರುಣಾರ ಕೋಣೆಯತ್ತ ನಡೆದಾಗ ಅದು ಲಾಕ್ ಆಗಿತ್ತು. ಗಂಟೆ 7 ಆಗಿ ಆಗಲೇ ಕತ್ತಲೆ ಆವರಿಸಿದರೂ ಶ್ರೀನಿಧಿ ಆಶ್ರಮಕ್ಕೆ ಬರದೇ ಇದ್ದಾಗ ಪ್ರಗತಿ ಭಯದಿಂದ ತತ್ತರಿಸತೊಡಗಿದಳು. ತಲೆಯಲ್ಲಿ ಬೇಡದ ಆಲೋಚನೆಗಳು ಸುಳಿದಾಡುತ್ತಿದ್ದರೂ. ಇಲ್ಲ, ನನ್ನ ನಿಧಿ ಹಾಗೇನೂ ಮಾಡಿಕೊಳ್ಳಲ್ಲ, ಬಹುಶಃ ಸಮುದ್ರದ ಪಕ್ಕ ಹೋಗಿರಬೇಕು, ಇನ್ನೇನು ಬರುತ್ತಾಳೆ ಅಂತ ತನ್ನಲ್ಲಿಯೇ ಸಮಾಧಾನದ ಮಾತುಗಳನ್ನು ಆಡಿಕೊಂಡು ಕೋಣೆಯ ಹೊರಗಡೆ ನಿಂತಿದ್ದವಳ ಕಣ್ಣಿಗೆ ಅರುಣಾ ಅವರು ಬಂದದ್ದು ಕಾಣಿಸಿತು. ಅವರು ಕೋಣೆಗೆ ಹೋದ ಕೂಡಲೇ ಅವರತ್ತ ಓಡಿ, ಅಮ್ಮ, ನಿಧಿ ಕಾಲೇಜಿಗೆ ಹೋದವಳು ಇನ್ನೂ ಬರಲಿಲ್ಲ ಎಂದು ಗಾಬರಿಯಲ್ಲೇ ಹೇಳಿದಾಗ ಅವರೂ ಒಮ್ಮೆ ಭಯದಲ್ಲಿ ವಾಟ್? ಅವಳನ್ನು ಇವತ್ತು ಯಾರು ಕಾಲೇಜಿಗೆ ಹೋಗಲು ಹೇಳಿದ್ದು? ಒಂದೆರಡು ದಿನ ಮನಸ್ಸು ಸರಿಯಾಗುವವರೆಗೂ ಇಲ್ಲೇ ಇರು ಅಂದಿದ್ದೆ ತಾನೇ? ಈ ಹುಡುಗಿಗೆ ಇನ್ಯಾವ ಭಾಷೆಯಲ್ಲಿ ಬುದ್ಧಿ ಹೇಳಬೇಕೋ ಎಂದು ಕೋಪದಲ್ಲೇ ಶ್ರೀನಿಧಿ ಕ್ಲಾಸ್ ಟೀಚರಿಗೆ ಕರೆ ಮಾಡಿ ಅವಳ ಬಗ್ಗೆ ವಿಚಾರಿಸಿದವರ ಹಣೆಯಲ್ಲಿ ಬೆವರ ಹನಿಗಳು ಶೇಖರಣೆಗೊಂಡಿದ್ದವು. ನಿಧಿಗೆ ಈಗ ಯಾವುದೇ ಕ್ಲಾಸ್ ಇಲ್ಲವಂತೆ, ಪರೀಕ್ಷೆಗೆ ಓದಲು ರಜೆ ಕೊಟ್ಟಿದ್ದೇವೆ ಎಂದು ಅವಳ ಕ್ಲಾಸ್ ಟೀಚರ್ ಹೇಳಿದರು. ಛೆ, ಗಂಟೆ ಬೇರೆ 8 ಆಗುತ್ತಾ ಬಂತು, ಎಲ್ಲಿ ಹೋದಳು ಈ ಹುಡುಗಿ? ಪುನಃ ಅವನ ಬಳಿಗೆ ಹೋಗಲಿಲ್ಲ ತಾನೇ? ಇಲ್ಲ, ಅವಳು ಅಲ್ಲಿಗೆ ಹೋಗಲಾರಳು, ಅವಳ ಜೀವಕ್ಕೆ ಏನಾದರೂ ಎಂದವರು ಭಯದಲ್ಲೇ ನಿನ್ನೆ ಬಂದಿದ್ದ ಹುಡುಗನ ಅಥವಾ ಆ ಸಾಮ್ರಾಟ್ ಫೋನ್ ನಂಬರ್ ಏನಾದರೂ ಇದೆಯಾ ನಿನ್ನ ಬಳಿ ಎಂದು ಕೇಳಿದ ತಕ್ಷಣ ತನ್ನ ಕೋಣೆಗೆ ಓಡಿ ಸಾಮ್ರಾಟ್ ಫೋನ್ ನಂಬರ್ ಇದ್ದ ನೋಟ್ ಬುಕ್ಕನ್ನು ಹುಡುಕುತ್ತಾ ಅದೆಲ್ಲೂ ಕಾಣಿಸದೇ ಇದ್ದಾಗ ತನ್ನ ಪುಸ್ತಕ ಇಡುವ ಕಪಾಟಿನ ಪಕ್ಕ ನಡೆದು ಮೇಲೆ ಇದ್ದ ಬುಕ್ ಸರಿಸಬೇಕು ಎನ್ನುವಾಗ ಅಲ್ಲಿದ್ದ ಎರಡು ಬಿಳಿ ಕಾಗದವನ್ನು ನೋಡಿ ಭಯದಲ್ಲೇ ಅದನ್ನು ಕೈಯಲ್ಲಿ ಹಿಡಿದವಳ ಕಣ್ಣಿಗೆ ಒಂದು ಕಾಗದದ ಮೇಲೆ ಟು ಪ್ರಗತಿ ಅಂತಿದ್ದರೆ ಇನ್ನೊಂದರ ಮೇಲೆ ಟು ಅಮ್ಮ ಎಂದು ಬರೆದಿತ್ತು. ಆ ಹಸ್ತಾಕ್ಷರವನ್ನು ನೋಡಿ ಅಲ್ಲೇ ಕುಸಿದು ಕುಳಿತು ಭಯದಲ್ಲೇ ನಡುಗುತ್ತಾ ಅವಳ ಹೆಸರಿನಲ್ಲಿ ಮಡಚಿದ್ದ ಕಾಗದ ತೆರೆದಾಗ, ಕ್ಷಮಿಸು ಪ್ರಗತಿ. ಕೋಣೆಯಲ್ಲಿ ಕೂತು ತನ್ನ ಕೈಯಾರೆ ತಾನು ಹಾಳು ಮಾಡಿಕೊಂಡ ಜೀವನವನ್ನು ಎಲ್ಲಿಂದ ಹೇಗೆ ಸರಿಪಡಿಸಲಿ ಎನ್ನುವುದರ ಬಗ್ಗೆ ತುಂಬ ಯೋಚಿಸಿದೆ. ಯಾಕೋ ಉತ್ತರವೇ ಸಿಗುತ್ತಿಲ್ಲ. ಅವನು ನನ್ನ ಜೀವನದಲ್ಲಿ ಪ್ರೀತಿಸಿದವನಂತೆ ನಟಿಸಿರಬಹುದು, ಆದರೆ ನನ್ನ ಭಾವನೆಗಳಲ್ಲಿ ಯಾವುದೇ ಕಪಟತನ ಇರಲಿಲ್ಲ. ಪರಿಶುದ್ಧ ಮನಸ್ಸಿನಿಂದ ಅವನನ್ನು ಪ್ರೀತಿಸಿದೆ. ಅಪ್ಪ, ಅಮ್ಮ, ತಂಗಿ ನನ್ನಿಂದ ದೂರಾದ ಬಳಿಕ ಅವರನ್ನು ನೆನಪಿಸಿಕೊಂಡು ಎಷ್ಟೋ ರಾತ್ರಿ ಕಣ್ಣೀರು ಹಾಕಿದ್ದೆ. ಆದರೆ ಸಾಮ್ರಾಟ್ ನನ್ನ ಜೀವನದಲ್ಲಿ ಬಂದ ಮೇಲೆ ಅಪ್ಪ ಅಮ್ಮನ ನೆನಪಾದದ್ದೇ ಕಮ್ಮಿ. ಯಾಕೆಂದರೆ ಅವರ ಸ್ಥಾನಕ್ಕೆ ಸಾಮ್ರಾಟ್ ಬಂದಿದ್ದ. ಅಷ್ಟೊಂದು ಹಚ್ಚಿಕೊಂಡಿದ್ದೆ ಅವನನ್ನು.
ಆದರೆ ಅವನು. ಈಗಲೂ ಸಾಮ್ರಾಟ್ ನನ್ನ ಭಾವನೆಗಳೊಂದಿಗೆ ಆಟವಾಡಿದ ಎನ್ನುವ ಸತ್ಯವನ್ನು ನನ್ನಿಂದ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಇಲ್ಲಿದ್ದರೆ ಖಂಡಿತ ನಾನು ನನ್ನದೇ ಆಲೋಚನೆ ನೋವುಗಳ ನಡುವೆ ಹುಚ್ಚಿಯಾಗುತ್ತೇನೆ ಎನ್ನುವ ಭಯ ಕಾಡುತ್ತಿದೆ. ಅದಕ್ಕೆ ನಿಮ್ಮೆಲ್ಲರಿಂದ ದೂರ ಹೋಗುವ ನಿರ್ಧಾರ ಮಾಡಿದ್ದೇನೆ. ಇಷ್ಟು ದಿನ ಅಕ್ಕನಾಗಿ ಗೆಳತಿಯಾಗಿ ನನ್ನೆಲ್ಲ ನೋವು ನಲಿವುಗಳಿಗೆ ಹೆಗಲಾಗಿದ್ದಕ್ಕೆ ತುಂಬ thanks. I am sorry, ನಾನು ನಿನ್ನ ನಂಬಿಕೆಯನ್ನು ಉಳಿಸಿಕೊಳ್ಳುವಲ್ಲಿ ಸೋತು ಹೋದೆ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿಬಿಡು ಪ್ರಗತಿ ಅಂತ ಬರೆದಿತ್ತು ಅಲ್ಲಿ. ಪೂರ್ತಿ ಕಾಗದವನ್ನು ಓದಿದವಳಿಗೆ ದುಃಖ ಒತ್ತರಿಸಿ ಬಂದಿತ್ತು. ಅಳುತ್ತಿದ್ದವಳಿಗೆ ತಕ್ಷಣ ಅರುಣಾರಿಗೆ ಶ್ರೀನಿಧಿ ಬರೆದಿರುವ ಕಾಗದದ ನೆನಪಾದಾಗ ಅದನ್ನು ಹಿಡಿದು ಅವರ ಕೋಣೆಯತ್ತ ಓಡಿದಳು. ಪ್ರಗತಿಯನ್ನು ಬಾಗಿಲ ಬಳಿ ನೋಡಿ, ಹೋ ಬಂದೆಯಾ, ಎಲ್ಲಿ ನಂಬರ್ ಹೇಳು ಒಮ್ಮೆ ಅನ್ನುತ್ತಾ ಫೋನ್ ಕೈಯಲ್ಲಿ ಹಿಡಿದು ನಿಮಿಷಗಳಾದರೂ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇದ್ದಾಗ ಅಳುತ್ತಿದ್ದವಳನ್ನು ನೋಡಿ ಗಾಬರಿಯಲ್ಲಿ, ಪ್ರಗತಿ ಏನಾಯಿತು, ಯಾಕಿಷ್ಟು ಅಳುತ್ತಿದ್ದೀಯಾ ಎಂದವರ ಕೈಗೆ ಶ್ರೀನಿಧಿ ಬರೆದಿದ್ದ ಕಾಗದ ಕೊಟ್ಟಳು. ಗೊಂದಲದಲ್ಲೇ ಕಾಗದ ತೆರೆದು ಓದಿದವರಿಗೆ ದೊಡ್ಡ ಆಘಾತವಾಗಿತ್ತು. ಕ್ಷಮಿಸಿ ಅಮ್ಮ, ನಿಮ್ಮನ್ನು ಅಮ್ಮ ಎಂದು ಕರೆಯುವ ಅರ್ಹತೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದೇನೆ. ನಾನೀಗ ತೆಗೆದುಕೊಂಡ ನಿರ್ಧಾರ ಸರಿಯಾ ತಪ್ಪಾ ಎನ್ನುವುದು ನನಗೆ ಗೊತ್ತಿಲ್ಲ. ಆದರೆ ಮೋಸದ ಪ್ರೀತಿಯ ಜಾಲದಲ್ಲಿ ಎಡವಿ ನನ್ನತನವನ್ನೆಲ್ಲ ಕಳೆದುಕೊಂಡಷ್ಟು ದೊಡ್ಡ ತಪ್ಪನ್ನು ನಾನೀಗ ಮಾಡುತ್ತಿಲ್ಲ. ಆ ದಿನ ನೀವು ನದಿಯ ಪಕ್ಕ ಕೂರಿಸಿಕೊಂಡು ಜೀವನದ ಬಗ್ಗೆ ಎಲ್ಲ ಹೇಳಿದ ಪಾಠಗಳನ್ನು ಅದು ಹೇಗೆ ಮರೆತೆ ನಾನು? ಪ್ರೀತಿಗೆ ಒಬ್ಬರನ್ನು ಅಷ್ಟೊಂದು ಬದಲಾಯಿಸುವ ಶಕ್ತಿ ಇದೆಯಾ? ಅಥವಾ ನಾನೇ ಈ ವಯಸ್ಸಿನಲ್ಲಿ ಹುಟ್ಟುವ ಆಕರ್ಷಣೆಗೆ ಪ್ರೀತಿ ಎಂದು ನಾಮಕರಣ ಮಾಡಿ ಅವನನ್ನು ಕುರುಡಿಯಾಗಿ ನಂಬಿಬಿಟ್ಟೆನಾ? ನಿನ್ನೆಯಿಂದ ಇದೇ ತರಹದ ಪ್ರಶ್ನೆಗಳು ನನ್ನ ತಲೆ ತಿನ್ನುತ್ತಿವೆ. ಇಲ್ಲೇ ಇದ್ದರೆ ಮೈ ಮನಸ್ಸಿಗಾದ ಹೊಡೆತದಿಂದ ಎಲ್ಲಿ ಹುಚ್ಚಿಯಾಗಿ ಇಂದು ನಿಮ್ಮ ಮತ್ತು ಪ್ರಗತಿಯ ನಡುವೆ ಇರುವ ವಿಷಯ ಮುಂದೊಂದು ದಿನ ಪೂರ್ತಿ ಆಶ್ರಮಕ್ಕೆ ತಿಳಿದು ನಿಮಗೆ ಗೌರವ ಕೊಡುವ ಇವರೆಲ್ಲ ನಿಮ್ಮತ್ತ ಬೆರಳು ತೋರಿಸಿ ಮಾತನಾಡುವ ಹಾಗಾಗಬಾರದು. ನನ್ನ ಹಾಗೆ ಇನ್ನೊಬ್ಬ ಶ್ರೀನಿಧಿ ನಂದಾದೀಪದಲ್ಲಿ ಹುಟ್ಟುಕೊಳ್ಳಬಾರದೆಂದು ನಿಮ್ಮೆಲ್ಲರಿಂದ ದೂರ ಹೋಗುತ್ತಿದ್ದೇನೆ. ಯಾರಾದರೂ ನನ್ನ ಬಗ್ಗೆ ಕೇಳಿದರೆ ಫ್ರೆಂಡ್ ಮನೆಯಲ್ಲಿದ್ದು ಓದುತ್ತಾಳೆ ಅಂದುಬಿಡಿ. ಅದರ ನಂತರವೂ ನನ್ನ ಬಗ್ಗೆ ಪ್ರಶ್ನೆ ಮಾಡಿದರೆ ಫ್ರೆಂಡ್ ಅಪ್ಪ ನನ್ನನ್ನು ದತ್ತು ತೆಗೆದುಕೊಂಡು ಹೊರದೇಶಕ್ಕೆ ಹೋದರು ಅಂತ ಹೇಳಿ. ಅಮ್ಮ, ಕೊನೆಯದಾಗಿ ನಿಮ್ಮ ಜವಾಬ್ದಾರಿಯನ್ನು ನೀವು ಚೆನ್ನಾಗಿ ನಿಭಾಯಿಸುತ್ತಿದ್ದೀರಿ. ಆದರೆ ಇಲ್ಲಿ ಎಡವಿದ್ದು ನಾನು. ನನ್ನ ಹಣೆ ಬರಹದಲ್ಲಿ ಬಹುಶಃ ಏಕಾಂಗಿಯಾಗಿ ಬದುಕಿ ಹಾಗೆಯೇ ಸಾಯಬೇಕು ಎನ್ನುವುದನ್ನು ಆ ಪರಮಾತ್ಮ ಮೊದಲೇ ಬರೆದಿರಬೇಕು. ಇಂದಿಗೆ ನಿಮ್ಮೊಂದಿಗಿನ ಋಣ ಕೂಡ ಮುಗಿಯಿತು ನೋಡಿ. ಮುಂದಿನ ಜನ್ಮ ಅಂತಿದ್ದರೆ ನಿಮ್ಮ ಮಗಳಾಗಿ ಹುಟ್ಟುತ್ತೇನೆ ಅಮ್ಮ.
ಸಾಧ್ಯವಾದರೆ ಕ್ಷಮಿಸಿ ಅಂತ ಬರೆದಿದ್ದಳು. ಕಾಗದ ಓದಿದವರು ಅಲ್ಲೇ ಕುರ್ಚಿಯಲ್ಲಿ ಕುಸಿದು ಕೂತರೆ ಅವರನ್ನು ನೋಡಿ ಗಾಬರಿಯಲ್ಲೇ ನೆಲ ಸೇರಿದ ಕಾಗದವನ್ನು ಹೆಕ್ಕಿ ಓದತೊಡಗಿದ ಪ್ರಗತಿ ಜೋರಾಗಿ ಅಳತೊಡಗಿದಳು. ನಿಮಿಷಗಳ ಕಾಲ ಆ ಕೋಣೆಯಲ್ಲಿ ಇಬ್ಬರ ಕಣ್ಣೀರು ಹರಿಯುತ್ತಲೇ ಇತ್ತು. ಏನೋ ನೆನಪಿಸಿಕೊಂಡ ಅರುಣ ಫೋನೆತ್ತಿ ಪರಿಚಯದ ಪೊಲೀಸಿಗೆ ಕರೆ ಮಾಡಿ ಸೂಕ್ಷ್ಮವಾಗಿ ವಿಷಯ ತಿಳಿಸಿ ಅದನ್ನು ಗೌಪ್ಯವಾಗಿಡುವಂತೆ ಹೇಳಿದರು. ಅಲ್ಲೇ ಅಳುತ್ತಲೇ ಇದ್ದ ಪ್ರಗತಿಯನ್ನು ಸಮಾಧಾನಿಸಿ, ನಿಧಿಯೇ ಹೇಳಿದಂತೆ ಅವಳೊಂದಿಗೆ ನಮಗಿರುವ ಋಣ ಇಷ್ಟೇ ಇರಬೇಕು. ಆಗಲೇ ಪೊಲೀಸಿಗೆ ಹೇಳಿದ್ದೇನೆ. ಒಂದೆರಡು ದಿನಗಳಲ್ಲಿ ಅವಳ ಬಗ್ಗೆ ತಿಳಿಯಬಹುದು. ಆಶ್ರಮದಲ್ಲಿ ಯಾರಾದರೂ ನಿಧಿ ಬಗ್ಗೆ ಕೇಳಿದರೆ ಆ ಕಾಗದದಲ್ಲಿ ಇದ್ದಂತೆ ಹೇಳಿಬಿಡು ಅನ್ನುತ್ತಾ ತುಂಬ ಹೊತ್ತು ಅಳುತ್ತಲೇ ಇದ್ದವಳು ನಂತರ ಅಲ್ಲಿಂದ ತನ್ನ ಕೋಣೆಯತ್ತ ನಡೆದಳು. ಮಕ್ಕಳೊಂದಿಗೆ ಸ್ವಲ್ಪ ಸಮಯ ಕಳೆದು ಕೋಣೆಯೊಳಗಡೆ ಬಂದ ಶ್ರೀನಿಧಿಗೆ ಮತ್ತದೇ ನೆನಪುಗಳು. ಕಣ್ಮುಚ್ಚಿ ಒಂದೈದು ನಿಮಿಷ ಹಾಗೆ ಕುಳಿತು ಏನನ್ನೋ ನಿರ್ಧರಿಸಿಕೊಂಡು ಅಲ್ಲೇ ಇದ್ದ ನೋಟ್ ಬುಕ್ಕಿನ ಖಾಲಿ ಕಾಗದವನ್ನು ಹರಿದು ಅದರಲ್ಲಿ ತನ್ನ ಮನಸ್ಸಿಗೆ ಅನಿಸಿದ್ದನ್ನು ಬರೆಯುವಾಗ ಒತ್ತರಿಸಿ ಬರುತ್ತಿರುವ ಅಳುವನ್ನು ತಡೆದು ಬರೆದಿರುವ ಆ ಎರಡು ಕಾಗದಗಳನ್ನು ಪ್ರಗತಿಯ ನೋಟ್ ಬುಕ್ಕಿನ ನಡುವೆ ಇಟ್ಟಳು. ಬ್ಯಾಗಲ್ಲಿದ್ದ ಪುಸ್ತಕವನ್ನೆಲ್ಲ ಹೊರಗಡೆ ಹಾಕಿ ತನ್ನೆಲ್ಲ ಸರ್ಟಿಫಿಕೇಟ್, ಒಂದೆರಡು ಬುಕ್ ಹಾಗೂ ನಾಲ್ಕು ಜೊತೆ ಬಟ್ಟೆಯನ್ನು ಬ್ಯಾಗ್ ಒಳಗಡೆ ಹಾಕಿಕೊಂಡು ಅಲ್ಲಿಂದ ಹೊರಟು ಗೇಟ್ ಪಕ್ಕ ಹೋಗಿ ಕೊನೆಯ ಬಾರಿ ಎನ್ನುವಂತೆ ಆಶ್ರಮದ ನಾಮಫಲಕ ಹಾಗೂ ಆಶ್ರಮವನ್ನು ನೋಡುವಾಗ ಅವಳ ಕಣ್ಣಂಚು ತೇವವಾಗಿತ್ತು. ಹಾಗೆಯೇ ನಿಂತವಳ ಪಕ್ಕ ಬಂದ ಆಶ್ರಮದಲ್ಲಿನ ಕೆಲಸದ ಹೆಂಗಸು, ನಿಧಿ ನೀನೇನು ಇಲ್ಲಿ? ಕ್ಲಾಸ್ ಇದೆಯಾ? ಊಟ ಮಾಡಿದೆಯಾ? ಎಂದು ಪ್ರಶ್ನೆಗಳ ಸರಮಾಲೆಯನ್ನೇ ಅವಳೆದುರು ಇಟ್ಟಾಗ, ಸ್ಪೆಷಲ್ ಕ್ಲಾಸ್ ಇದೆ ಆಂಟಿ. ಪ್ರಗತಿ ಮತ್ತು ಅರುಣಮ್ಮ ಕೇಳಿದರೆ ಹೇಳಿಬಿಡಿ, ಊಟ ಕಾಲೇಜ್ ಕ್ಯಾಂಟೀನಲ್ಲೇ ಮಾಡುತ್ತೇನೆ ಅನ್ನುತ್ತಾ ಬಲವಂತವಾದ ನಗುವನ್ನು ಹೊದ್ದುಕೊಂಡು ಹೇಳಿ ಅಲ್ಲಿಂದ ಬಸ್ ಸ್ಟಾಪ್ ಪಕ್ಕ ನಡೆದಳು. ಸಿಟಿಗೆ ಬಂದು ಇಳಿಯುವಾಗ ಆಶ್ರಮದಲ್ಲೇ ನಿರ್ಧರಿಸಿಕೊಂಡು ಬಂದಂತೆ ಕತ್ತಲ್ಲಿ ಅಪ್ಪ ಮಾಡಿಸಿದ್ದ ಚಿನ್ನದ ಸರವನ್ನು ಬಂಗಾರದ ಅಂಗಡಿಯಲ್ಲಿ ಅಡವಿಟ್ಟು ಬಂದ ಹಣವನ್ನು ಬ್ಯಾಗ್ ಒಳಗಡೆ ಸೇರಿಸಿ ಚಿಕ್ಕಮಗಳೂರಿನ ಬಸ್ ಹತ್ತಿದಳು. 5 ಗಂಟೆಯ ಪ್ರಯಾಣದ ಬಳಿಕ ಚಿಕ್ಕಮಗಳೂರಿನ ಬಸ್ ಸ್ಟಾಪಲ್ಲಿ ಇಳಿದಾಗ ಹೊಟ್ಟೆಗೆ ಏನೂ ಇಲ್ಲದ ಕಾರಣ ಅವಳಿಗೆ ತಲೆಸುತ್ತು ಬಂದ ಹಾಗೆ ಆಗಿ ಅಲ್ಲೇ ಇರುವ ಚಿಕ್ಕ ಅಂಗಡಿಯಲ್ಲಿ ಜ್ಯೂಸ್ ಕುಡಿದು ತನ್ನ ಶಾಲೆ ಇದ್ದ ಊರನ್ನು ನೆನಪಿಸಿಕೊಂಡು ಅಲ್ಲೇ ಅಂಗಡಿಯಲ್ಲಿ ವಿಚಾರಿಸಿದಾಗ ಅವರು ಹೇಳಿದ ಬಸ್ ಹತ್ತಿ ಕುಳಿತಳು. ಪಕ್ಕದಲ್ಲೇ ಕುಳಿತ ಮಹಿಳೆ ಅವಳ ಬಗ್ಗೆ ವಿಚಾರಿಸಿದವರಲ್ಲಿ ತಾನು ಅನಾಥೆ ಹಾಗೂ ಶಾಲೆಯ ಹೆಸರನ್ನು ಹೇಳಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಬೇಕು ಎಂದವಳಿಗೆ ಆಗಲೇ ಕತ್ತಲಾಗಿದ್ದರ ಅರಿವೇ ಇರಲಿಲ್ಲ.
ಅವಳಿಗೆ ಮುಖ್ಯವಾಗಿ ಹೋಗಬೇಕಾದದ್ದು ಪೋಸ್ಟ್ ಆಫೀಸಿಗೆ. ಅಪ್ಪ ಕಷ್ಟಪಟ್ಟು ದುಡಿದು ಜಮೆ ಮಾಡಿಟ್ಟ ಹಣ ಯಾರದ್ದೋ ಪಾಲಾಗುವುದು ಬೇಡವೆಂದು ಆ ದುಡ್ಡನ್ನು ತೆಗೆದುಕೊಂಡು ಹೋಗಲು ಅಲ್ಲಿಗೆ ಬಂದಿದ್ದಳು. ಆದರೆ ನೇರವಾಗಿ ಆ ವಿಷಯ ಹೇಳಿದರೆ ಇಲ್ಲದ ಸಮಸ್ಯೆ ಎಂದು ಸುಳ್ಳು ಹೇಳಿದಳು. ಅವಳ ಮೇಲೆ ಅನುಮಾನ ಬಂದರೂ ಇನ್ನೂ ಚಿಕ್ಕ ಹುಡುಗಿ ಎನ್ನುವ ಕಾಳಜಿಯಲ್ಲೇ ಆ ಮಹಿಳೆ ಅಲ್ಲಿ ಯಾರ ಮನೆ ಎಂದೆಲ್ಲ ಕೇಳಲು ಶುರು ಮಾಡಿದಾಗ. ಛೆ, ನಾನು ಇದರ ಬಗ್ಗೆ ಯೋಚಿಸಲೇ ಇಲ್ಲ. ಈ ಕತ್ತಲಲ್ಲಿ ಯಾವ ಪೋಸ್ಟ್ ಆಫೀಸ್ ತೆರೆದಿರುತ್ತದೆ? ಅಪ್ಪ ಕೆಲಸ ಮಾಡುತ್ತಿದ್ದ ಎಸ್ಟೇಟ್. ಆ ತಕ್ಷಣ ಆ ಮಹಿಳೆಯಲ್ಲಿ ಶ್ರೀನಿಧಿ ಎಸ್ಟೇಟ್ ಈಗಲೂ ಇದೆಯಾ ಆಂಟಿ? ಅಲ್ಲಿ ಯಾರಿದ್ದಾರೆ ಈಗ? ಎಂದು ಕೇಳಿದರೂ ಮನಸ್ಸಲ್ಲೇ ಅಲ್ಲಿರುವ ಎಲ್ಲರನ್ನೂ ಆ ದೇವರು ತನ್ನಲ್ಲಿಗೆ ಕರೆಸಿಕೊಂಡಿರುವಾಗ ಅಲ್ಲಿ ಈಗ ಯಾರಿರಲು ಸಾಧ್ಯ ಎಂದುಕೊಂಡರೂ ಆ ಮಹಿಳೆಯ ಉತ್ತರಕ್ಕಾಗಿ ಕಾದಳು. ಶ್ರೀನಿಧಿ ಎಸ್ಟೇಟ್. ನಾನು ಮದುವೆಯಾಗಿ ಬಂದಾಗ ನನ್ನ ಯಜಮಾನರು ಅಲ್ಲಿ ಕೆಲಸಕ್ಕೆ ಸೇರಿ ಒಂದು ತಿಂಗಳು ಆಗಿತ್ತು ಅಷ್ಟೇ. ಆ ಎಸ್ಟೇಟ್ ಓನರ್ ಕುಟುಂಬದ ಜೊತೆ ಅವರ ಎಸ್ಟೇಟ್ ಲೆಕ್ಕ ನೋಡುತ್ತಿದ್ದ ಕುಟುಂಬ ಎಲ್ಲರೂ ಸೇರಿ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಹೋಗಿ ಬರುವಾಗ ಆದ ಆಕ್ಸಿಡೆಂಟಲ್ಲಿ ಎಲ್ಲರೂ ಸತ್ತು ಹೋದರಂತೆ. ಒಂದೆರಡು ವಾರ ಎಸ್ಟೇಟ್ ತನಗ್ಯಾರೂ ಒಡೆಯರು ಇಲ್ಲದೆ ಹಾಗೆಯೇ ಇತ್ತು. ಆಮೇಲೆ ಓನರ್ ಸಂಬಂಧಿಕರು ಹಾಗೂ ಕೆಲವು ರಾಜಕಾರಣಿಗಳೆಲ್ಲ ಆ ಎಸ್ಟೇಟನ್ನು ತಮ್ಮದಾಗಿಸಿಕೊಳ್ಳಲು ಹೊಂಚು ಹಾಕಿ ಕುಳಿತರು. ತಿಂಗಳ ಬಳಿಕ ಯಾರೋ ರಾಜಕಾರಣಿ ಆ ಎಸ್ಟೇಟ್ ಜೊತೆ ಮನೆಯನ್ನೂ ತನ್ನದಾಗಿಸಿಕೊಂಡು ಒಂದೆರಡು ವರ್ಷ ಅಲ್ಲಿರುವ ಕೆಲಸದಾಳುಗಳನ್ನು ಚೆನ್ನಾಗಿ ನೋಡಿಕೊಂಡ ನಂತರ ಹಣದ ಆಸೆಗೆ ಬಲಿಯಾದ ಅವನು ಆ ಎಸ್ಟೇಟ್ ಮನೆಯ ಜೊತೆ ಅಕ್ಕಪಕ್ಕದ ಎಲ್ಲ ಚಿಕ್ಕ ಪುಟ್ಟ ಗುಡಿಸಲನ್ನು ನೆಲಸಮ ಮಾಡಿ ಈಗ ಅಲ್ಲಿ ಸುಂದರವಾದ ರೆಸಾರ್ಟ್ ಕಟ್ಟಿಸಿದ್ದಾನೆ. ಇಲ್ಲಿಗೆ ಬರುವ ಪ್ರವಾಸಿಗರೆಲ್ಲ ಹೆಚ್ಚಾಗಿ ಅಲ್ಲೇ ಉಳಿಯುವುದು. ಈಗ ನಾನು ನನ್ನ ಗಂಡ ಅದೇ ರೆಸಾರ್ಟ್ ಅಲ್ಲಿ ರೂಮ್ ಕ್ಲೀನ್ ಮಾಡುವ ಕೆಲಸ ಮಾಡುತ್ತಿದ್ದೇವೆ. ಹೌದು, ನಿನಗೆ ಆ ಎಸ್ಟೇಟ್ ಬಗ್ಗೆ ಹೇಗೆ ಗೊತ್ತು ಎಂದರು. ಅವರ ಮಾತಲ್ಲೇ ಕಳೆದು ಹೋದವಳಿಗೆ ಒಮ್ಮೆಲೇ ಅವರಿಂದ ಬಂದ ಪ್ರಶ್ನೆಗೆ ಗಾಬರಿಗೊಂಡು ನನ್ನ ಅಪ್ಪ ಹಾಗೂ ಎಸ್ಟೇಟ್ ಲೆಕ್ಕ ನೋಡುತ್ತಿದ್ದವರು ಇಬ್ಬರೂ ಗೆಳೆಯರು. ಹಾಗಾಗಿ ಅದರ ಬಗ್ಗೆ ಗೊತ್ತು ಅಷ್ಟೇ ಅಂದಳು. ಹೌದಾ, ಊರಿಗೆ ಹೊಸಬಳು ಎನ್ನುತ್ತೀಯ. ನಿನ್ನಪ್ಪನ ಗೆಳೆಯನ ಮನೆ ಕೂಡ ಈಗಿಲ್ಲ. ಚಿಕ್ಕ ಹುಡುಗಿ ಬೇರೆ, ಎಲ್ಲಿ ಉಳಿಯುತ್ತೀಯಾ ಎಂದವರ ಧ್ವನಿಯಲ್ಲಿದ್ದ ಕಾಳಜಿಯನ್ನು ಅರಿತು. ಆಂಟಿ, ಎಲ್ಲರನ್ನೂ ಕಳೆದುಕೊಂಡ ನನಗೆ ಉಳಿದಿರುವುದು ಎರಡೇ ದಾರಿ. ಒಂದು ಚೆನ್ನಾಗಿ ಓದಿ ಬದುಕನ್ನು ಕಟ್ಟಿಕೊಳ್ಳುವುದು. ಇನ್ನೊಂದು ಯಾರಿಗಾಗಿ ಬದುಕಬೇಕೆಂದು ಕೊರಗಿ ಸಾಯುವುದು. ಆದರೆ ನಾನು ಮೊದಲಿನ ದಾರಿ ಆಯ್ಕೆ ಮಾಡಿಕೊಂಡು ಒಬ್ಬಂಟಿಯಾಗಿ ಇಲ್ಲಿಯವರೆಗೆ ಬಂದಿದ್ದೇನೆ. ತಲೆಯಲ್ಲಿದ್ದದ್ದು ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗುವುದು ಅಷ್ಟೇ. ನನ್ನ ಪೂರ್ತಿ ಜೀವನವೇ ಕತ್ತಲಿನಿಂದ ತುಂಬಿರುವಾಗ ಹಗಲು ರಾತ್ರಿಗಳ ಪರಿವೆಯೇ ನನಗಿರಲಿಲ್ಲ. ಆಂಟಿ, ನಿಮಗೇನೂ ಪ್ರಾಬ್ಲಮ್ ಇಲ್ಲವೆಂದರೆ ಇವತ್ತೊಂದು ದಿನ ನಿಮ್ಮ ಮನೆಯಲ್ಲಿ ಉಳಿಯಲು.
ಅವಕಾಶ ಮಾಡಿಕೊಡುತ್ತೀರಾ ಎಂದವಳ ಮಾತು ಕೇಳಿ ಆ ಮಹಿಳೆಗೂ ಬೇಸರವಾಗಿತ್ತು. ಖಂಡಿತ. ಮುಂದೆ ಒಂದೈದು ನಿಮಿಷದ ಬಳಿಕ ನಮ್ಮ ಮನೆಯ ಸ್ಟಾಪ್ ಬರುತ್ತದೆ. ಅದರ ಮುಂದಿನ ಸ್ಟಾಪ್ ಎದುರೇ ಶಾಲೆ. ಬೆಳಿಗ್ಗೆ ನನ್ನ ಗಂಡ ನಿನ್ನನ್ನು ಶಾಲೆಯ ಪಕ್ಕ ಕರೆದುಕೊಂಡು ಹೋಗುತ್ತಾರೆ ಎನ್ನುತ್ತಾ ತನ್ನ ಜೀವನದ ಬಗ್ಗೆ ಹೇಳುತ್ತಿದ್ದ ಮಹಿಳೆಯ ಮಾತಿಗೆ ಕಿವಿಯಾದ ಶ್ರೀನಿಧಿ ನಿಮಿಷಗಳ ಬಳಿಕ ಅವರ ಜೊತೆ ಬಸ್ಸಿನಿಂದ ಇಳಿದಳು. ಮೂರು ಕೋಣೆ ಇರುವ ಚಿಕ್ಕ ಮನೆಯದು. ಬಾಗಿಲ ಸದ್ದಿಗೆ ಏನೋ ಬರೆದುಕೊಳ್ಳುತ್ತಿದ್ದ ಗಂಡು ಮಗು ಅಮ್ಮನನ್ನು ನೋಡಿ ಅವರತ್ತ ಓಡಿ ಬಂದ ಮಗುವಿನ ಕೈಗೆ ಚಾಕೊಲೇಟ್ ಹಾಗೂ ತಿಂಡಿಯ ಪೊಟ್ಟಣ ಕೊಡುವಾಗ, ಲೇ ವಾಣಿ, ಮ್ಯಾನೇಜರ್ ಈಗಷ್ಟೇ ಫೋನ್ ಮಾಡಿದರು. ನೈಟ್ ಏನೋ ಪಾರ್ಟಿ ಇದೆಯಂತೆ, ರೆಸಾರ್ಟಿಗೆ ಸ್ವಲ್ಪ ಬಾ ಮಾರಾಯ ಅಂದರು. ನೀನು ಮಗು ಜಾಗ್ರತೆ. ಶರ್ಟ್ ಕೈಯನ್ನು ಮಡಚುತ್ತಾ ಹೆಂಡತಿಯ ಪಕ್ಕ ಬಂದವನು ಪಕ್ಕದಲ್ಲಿರುವ ಹುಡುಗಿಯನ್ನು ನೋಡಿ, ಇದ್ಯಾರೇ ಎಂದು ಗೊಂದಲದಲ್ಲಿ ಕೇಳಿದರೆ ಗಂಡನಿಗೆ ಸೂಕ್ಷ್ಮವಾಗಿ ಅವಳ ವಿಷಯ ತಿಳಿಸಿ, ಇವರು ನನ್ನ ಗಂಡ ಆನಂದ್ ಎಂದು ಶ್ರೀನಿಧಿಗೆ ಪರಿಚಯ ಮಾಡುವಾಗ ಮಡಿಲೇರಿದ ಮಗನನ್ನು ಅಪ್ಪಿಕೊಂಡು, ಇವನು ನನ್ನ ಮಗ ವಿಜಯ್. ರೀ, ನೀವು ಹೋಗಿ ಬನ್ನಿ ಅಂದಳು. ಗಂಡ ಹೋದ ಮೇಲೆ ಶ್ರೀನಿಧಿ ಬಳಿ ಅವಳಿಗೆ ಸ್ನಾನ ಮಾಡುವಂತೆ ಹೇಳಿ ಊಟಕ್ಕೆ ತಯಾರು ಮಾಡತೊಡಗಿದಳು. ಸ್ನಾನ ಮುಗಿಸಿ ಬಂದ ಶ್ರೀನಿಧಿ ಮಗುವಿನ ಜೊತೆ ಆಡುತ್ತಾ ನಂತರ ಮೂವರು ಊಟ ಮಾಡಿ ಮಲಗಿದರು. ಮರುದಿನ ಬಂದ ಆನಂದ್ ಹೆಂಡತಿಯ ಮಾತಿನಂತೆ ಅವಳನ್ನು ಶಾಲೆಗೆ ಕರೆದುಕೊಂಡು ಹೋಗಬೇಕು ಎನ್ನುವಾಗ ಮಗುವಿನ ಕೈಗೆ 2000 ಹಣ ಕೊಟ್ಟು ವಾಣಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟಳು. ಶಾಲೆಯ ಕಾಂಪೌಂಡ್ ಹತ್ತಿರ ಬಂದ ಶ್ರೀನಿಧಿ ಆನಂದನಿಗೆ ಧನ್ಯವಾದ ಹೇಳಿ ಒಳಗಡೆ ಹೋಗಬೇಕು ಎನ್ನುವಾಗ ತಂದೆಯ ಜೊತೆ ಅವರ ಸ್ಕೂಟಿಯಲ್ಲಿ ಆ ಶಾಲೆಗೆ ಬರುತ್ತಿದ್ದ ನೆನಪಾಗಿ ಕಣ್ಣೀರಾಕಿದಳು. ಕಣ್ಣೀರು ಒರೆಸಿಕೊಂಡು ಯಾರಾದರೂ ಪರಿಚಯದ ಟೀಚರ್ ಇದ್ದರೆ ಸಾಕು ಎನ್ನುತ್ತಾ ಆಫೀಸ್ ರೂಮೊಳಗಡೆ ಹೋದಾಗ ಅವಳ ಅದೃಷ್ಟಕ್ಕೆ ಹೆಡ್ ಮಾಸ್ಟರಾಗಿ ಇನ್ನೂ ಅಲ್ಲಿರುವ ಶ್ರೀಪತಿ ಆಚಾರ್ಯರನ್ನು ನೋಡಿ ಸೀದಾ ಅವರತ್ತ ನಡೆದಳು. ಅವರಲ್ಲಿ ತನ್ನ ಪರಿಚಯ ಹೇಳಿದಾಗ ಒಮ್ಮೆಲೆ ಎದ್ದು ನಿಂತ ಆಚಾರ್ಯರು ಅವಳ ತಲೆ ಸವರಿ, ಹೇಗಿದ್ದೀಯ ಮಗು? ನಿಮ್ಮವರ ಬಗ್ಗೆ ಕೇಳಿ ತುಂಬ ನೋವಾಯಿತು. ನೀನು ಇಲ್ಲಿ ಹೇಗೆ ಎಂದು ಆಶ್ಚರ್ಯ ಮಿಶ್ರಿತ ಖುಷಿಯಲ್ಲಿ ಅವಳ ಬಗ್ಗೆ ವಿಚಾರಿಸಿದರು. ತನ್ನ ಬಗ್ಗೆ ಕೆಲವೊಂದು ವಿಷಯ ಹೇಳಿಕೊಂಡು, ಸರ್, ನನ್ನ ಮುಂದಿನ ಓದಿಗಾಗಿ ಸ್ವಲ್ಪ ಹಣದ ಅವಶ್ಯಕತೆ ಇದೆ. ಸ್ವಲ್ಪ ಸ್ಕಾಲರ್ಶಿಪ್ ಮುಖಾಂತರ ಸಿಗಬಹುದು. ಉಳಿದ ಹಣಕ್ಕೆ ಇನ್ನೊಬ್ಬರ ಎದುರು ಕೈ ಚಾಚುವುದು ನನಗೆ ಇಷ್ಟವಿಲ್ಲ. ತಕ್ಷಣ ಅಪ್ಪ ಪೋಸ್ಟ್ ಆಫೀಸಲ್ಲಿ ಮಾಡುತ್ತಿದ್ದ ಸೇವಿಂಗ್ಸ್ ನೆನಪಾಯಿತು. ಅದರ ಬಗ್ಗೆ ಡಾಕ್ಯುಮೆಂಟ್ಸ್ ಕೇಳಿದರೆ ಕೊಡಲು ನನ್ನ ಬಳಿ ಈ ಸರ್ಟಿಫಿಕೇಟ್ ಬಿಟ್ಟು ಬೇರೇನಿಲ್ಲ. ಇದರಲ್ಲಿ ಅಪ್ಪ ಅಮ್ಮನ ಹೆಸರಿನ ಬದಲಾಗಿ ಅನಾಥಾಶ್ರಮದವರ ಹೆಸರಿದೆ. ಅದಕ್ಕೆ ನಿಮ್ಮ ಸಹಾಯ ಕೇಳಿಕೊಂಡು ಬಂದಿದ್ದೇನೆ. ಪ್ಲೀಸ್ ನೀವೊಮ್ಮೆ ಪೋಸ್ಟ್ ಮಾಸ್ಟರ್ ಬಳಿ ಮಾತನಾಡಿ ಅಪ್ಪ ಇಟ್ಟಿದ್ದ ಹಣ ನನಗೆ ಸಿಗುವಂತೆ ಮಾಡುತ್ತೀರಾ ಎಂದವಳ ತೇವವಾದ ಕಣ್ಣಂಚನ್ನು ನೋಡಿ, ನಡಿ ಈಗಲೇ ಹೋಗೋಣ.
ಎನ್ನುತ್ತಾ ಶಾಲೆಯಲ್ಲಿ ಶ್ರೀನಿಧಿ ವೀರೇಶ್ ಮಗಳು ಎನ್ನುವುದಕ್ಕೆ ಇದ್ದ ಕೆಲವೊಂದು ಡಾಕ್ಯುಮೆಂಟ್ಸ್ ಹುಡುಕಿ ಅದನ್ನು ಹಿಡಿದು ಪಕ್ಕದಲ್ಲೇ ಇದ್ದ ಪೋಸ್ಟ್ ಆಫೀಸಿನತ್ತ ಶ್ರೀನಿಧಿಯನ್ನು ಕರೆದುಕೊಂಡು ಹೊರಟರು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thank you, thank you so much.